ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ, ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ. ನಮ್ಮ ಲೆವಲ್ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ, ನಮ್ಮ ಲೆವಲ್ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ. ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ, ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ. ನಮ್ಮ ಲೆವಲ್ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ, ನಮ್ಮ ಲೆವಲ್ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ. ಎರವರ ಹಳ್ಳರ ನಡಕ್ಕ ಒಂದ ವಿಮಾನ ಇಳಿಬೇಕರಿ, ಎರವರ ಹಳ್ಳರ ನಡಕ್ಕ ಒಂದ ವಿಮಾನ ಇಳಿಬೇಕರಿ. ಅಂತ ಮನಿ ಬೀಗತನ ನಮಗ ಬೇಕ್ರಿ, ಅಂತ ಮನಿ ಬೀಗತನ ನಮಗ ಬೇಕ್ರಿ. ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ, ಬಾರಿ ಲೆವಲ್ ರೇ ನಮ್ದು, ಬಾರಿ ಲೆವಲ್ ರೇ. ನಮ್ಮ ಲೇವಲ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ, ನಮ್ಮ ಲೇವಲ ತಕ್ಕ ಒಂದ ಕನ್ಯಾ ಸಿಕ್ಕಿಲ್ರಿ. ಕಾಯಿಪಲ್ಲೆ ರೇ ಕಾಯಿಪಲ್ಲೆ, ಎಲ್ಲದ್ರಿ ಸಂಧ್ಯಾಗಿದ್ದವ್ರು ಮಂದ್ಯಾಗಿದ್ದವ್ರು ಎಲ್ಲಾರು ಬರ್ರಿ ಬರ್ರಿ, ಲಗುನ ವೈ ವೈ ಬರ್ರಿ. ಯಾಕಂದ್ರ ನಿಮ್ಮ ಊರ್ ಮಠ ಬಂದೇವ್ರಿ, ಗಾಡಿ ತಗೊಂಡ ಬಂದೇವ್ರಿ. ಗಾಡಿ ಹೋದ ಮ್ಯಾಲ ಹಾಳಿ ಮಾಡ್ಕೋಬೇಡ್ರಿ. ಬರ್ರಿ ಬರ್ರಿ, ಕಾಯಿಪಲ್ಲೆ, ಹೀರಿಕಾಯಿ, ಸವರಿಕಾಯಿ, ಗೆಣಸ, ಗಜ್ರಿ, ಟೊಮಟಿ, ಉಳ್ಳಾಗಡ್ಡಿ, ಬರ್ರಿ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾಗ ಕಾಯಿಪಲ್ಲೆ ಮರಾರ ಬಂದಾರ ಅಲ್ರಿ. ಅವನ ಈ ಜಗತ್ತ ಕರೋನಾ ವೈರಸ್ ಬಂದ ನಮ್ಮಂತ ಬೀದಿ ವ್ಯಾಪಾರಗಳನ್ನ ಬರ್ಬಾದ್ ಮಾಡಿಬಿಟ್ಟತ್ರಂತನ್ರಿ. ಅಲ್ರಿ ಅನ್ನಾರ, ಎಲ್ಲಂತ್ರು ಒಂದು ಗಿರಾಕಿ ಕಾಣುವಲ್ಲು. ಇಲ್ಲೇ ನಾಳೆ ಬಾಜು ಹೇರೂರಾಗರ, ಇಲ್ಲಿ ಬಂಡ್ರೋಳ್ಯಾಗರ ಹೊತ್ತೆರ್ ನಾಳೆ ಗುರುವಾರ ಸಂತೆ ಐತ್ರಿ. ಹೆಂಗಿದ್ರು ಅಲ್ಲೇ ಸಂತೆ ಮಾಡ್ಕೊಂಡು ಬಜಾರ್ ಮಾಡ್ಕೊಂಡು ಬಂದ್ರಾತು. ಎತ್ಲಾಗ ಒಂದ್ ಒಂದು ಪೀಸ್ ಹೊರಾಕತ್ತತಿ, ಬರ್ಲಿ ಬರ್ಲಿ.
ಮೆಲ್ಲಕ ಬರಬೇಕ, ಗಲ್ಲಕ ಡಿಂಪಲ್ ಬೀಳಬೇಕ, ಗಲ್ಲಕ ಡಿಂಪಲ್ ಬೀಳಬೇಕ. ಶಾಂಪಲ ತರಸಕ ಸಂತಿ ಹಿಡದ ಸಾವಕಾಶ ಬರಬೇಕ, ಶಾಂಪಲ ತರಸಕ ಸಂತಿ ಹಿಡದ ಸಾವಕಾಶ ಬರಬೇಕ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನು. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನು. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಸ್ಟೇಜ್ ಮ್ಯಾಗ ತೀರೇಶನು. ನಮ್ಮ ಅತ್ತಿ ಮಗ ಸ್ಟೇಜ್ ಮ್ಯಾಗ ತೀರೇಶನು.
ಪೋಜ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ಲ ಮನೆ ದೊಡ್ಡ ಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ಲ ಮನೆ ದೊಡ್ಡ ಕಾಗ್ಯಾಳು. ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಲ್ದ ಮನೆ ದೊಡ್ಡ ಕಾಗ್ಯಾಳು. ನಮ್ಮ ಮಾವನ ಮಗಳ ನಿನ್ನಿಲ್ದ ಮನೆ ದೊಡ್ಡ.
ಲವ್ವಾತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರಿ ಅನ್ನತಿತ್ತ. ನೀ ಅಲ್ಲಿ ನಾ ಇಲ್ಲಿ ಮರೆಗೂಡಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಈಗ ಖಾಲಿ. ಲವ್ವಾತೋ ಲಪಡಾತೋ ಮೊನ್ನೆ ಇವಂದ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದಾರು ನನ್ನ ಬಾಳ ಚಂದ ಕಾಡಾಕಿ. ಏ ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ನಡುವೂರಾಗ ಕಡದರ ಕಡಲಿ ತರತೇನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ತರತೇನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಆಗಲಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಅಂತ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಅಂತ ಪ್ರೇಮವಾಗಿ ಬರತೈತಿ. ನನ್ನ ಹೃದಯದ ರಾಣಿ ನೀನ, ನನ್ನ ಜೀವನ ಗೆಳತಿ, ನನ್ನ ಹೃದಯದ ರಾಣಿ ಅಂತ ನೀ ಹಂಗ ನನ್ನ ಬರತಿ.
ಒಕ್ಕಿರ ಹೋಗ ಇನ್ಯಾಕ ಸೋಕ ನಿಂಗ ಎಲ್ಲೋ ಕೊಟ್ಟಿನಿ ಜಾಗ, ಅರ್ಧಂಗ ಹಗ್ಗ ಬಿಟಾರಿ ಎಳ್ಬೇಡ ರಾಗ ಕೆಟ್ಟಾರಿ, ಅರ್ಧಂಗ ಹಗ್ಗ ಬಿಟಾರಿ ಎಳ್ಬೇಡ ರಾಗ ಕೆಟ್ಟಾರಿ. ಒಕ್ಕೀರ ಹೋಗ ಇನ್ಯಾಕ ನಿಂಗ ಎಲ್ಲೋ ಕೊಟ್ಟಿನಿ ಜಾಗ, ಅರಂಗ ಹಾಕ ಬಿಟಾರಿ ಎಳ್ಬೇಡ ರಾಗ ಕೆಟಾರಿ.
ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಎಲ್ಲ ಆಡಿರುವ.
ಮನಸ್ಸ ಕೊಟ್ಟ ನೋಡ ಗೆಳತಿ ನೀನು ಒಮ್ಮ್ಯಾರ, ಮನಸ್ಸ ಕೊಟ್ಟ ನೋಡ ಗೆಳತಿ ನೀನು ಒಮ್ಮ್ಯಾರ. ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲತನ ಮಾಡಾಕ ನಾ ಮೂರು ಬೀಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರೆ ಊರಿಗೊಂದ ಇಡತಿದ್ನೆ, ನಿನ್ನಂಗ ನಾ ಕಬರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗದ ಹೇಳತೀವಿ, ಕಣ್ಣು ಮುಂದ ಒಳ್ಳಿ ಬರಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತೇವ್, ಅಳಗಾಲ ಇಡಸ್ಬ್ಯಾಡ್ರಿ. ಬಾಳ ಚಂದಗ ಜೀವನ ಮಾಡತೇವ್, ಅಳಗಾಲ ಇಡಸ್ಬ್ಯಾಡ್ರಿ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿಲ್, ಚಿಪ್ಪಾಡೆಗ್ ಹಾಕಿ ನಿನ್ನ ಸುಡತಿದ್ನ್ಯ. ಲವರ್ಸ ತಾನಂತ ಅದ ಗುಂಗಿನ ಸಿಕ್ಕಂಗ ರೀಲ್ಸ ಮಾಡತಿದ್ಯ. ಲವರ್ಸ ತಾನಂತ ಅದ ಗುಂಗಿನ ಬಲ್ಲಂಗ ಡ್ಯಾನ್ಸ ಹೊಡಿತಿದ್ನ್ಯ.
ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಏ ಆಣೆ ಮಾಡಿ ಹೇಳ್ತನ ಗೆಳತಿ ನಿನ್ನ ಚಾಳಿ ಸುಮಾರು. ಒಬ್ಬನ ಕೂಡ ಏರ ಚಂದಂಗ ಇಬ್ಬರ ನಂಬಿ ನಿಂದರ ಬ್ಯಾಡ ನಡು ಬೀದ್ಯಾಗ. ಒಬ್ಬನ ಕೂಡ ಏರ ಚಂದಂಗ ಇಬ್ಬರ ನಂಬಿ ನಿಂದರ ಬ್ಯಾಡ ನಡು ಬೀದ್ಯಾಗ. ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮೋ ಚಿಮ್ಮೋ ಅಂತೀಯ, ನಾ ಬಿಟ್ಟಿದ್ದ ಹಿಡ್ಕೊಂಡು ನೀನು ಅಮ್ಮೋ ಚಿಮ್ಮೋ ಅಂತೀಯ.
ವಾ.
ಅಮ್ಮೋ ಚಿಮ್ಮೋ ಹೇ ಅಮ್ಮೋ ಚಿಮ್ಮೋ ಅಂದವರೆಲ್ಲ ಹಳ್ಳ ಹಿಡ್ಕೊಂಡು ಕೊಂತಾರೆ. ನೋಡ್ಕೋರೋ ತಂದೆ ತಾಯಿನ, ಎಲ್ಲಂದ್ರ ಹಾಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ನೋಡ್ಕೋರೋ ತಂದೆ ತಾಯಿನ, ಎಲ್ಲಂದ್ರ ಹಾಕಿ ಹರ್ಕೋತಾಳೋ ನಿನ್ನ ಚಡ್ಡಿನ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣೆ ಮಾಡಿ ಹೇ ಆಣೆ ಮಾಡಿ ಎತ್ತನಿಗೆ ನಿನ್ನ ಚಾಳಿ ಸುಮಾರು. ಒಬ್ಬರ ಕೂಡ ಏರ ಚಂದಂಗ ಇಬ್ಬರ ನಂಬಿ ನಿಂದರ ಬ್ಯಾಡ ನಡು ಬೀದ್ಯಾಗ. ಒಬ್ಬರು ಕೂಡ ಏರ ಚಂದಂಗ ಇಬ್ಬರು ನಂಬಿ ನಿಂದರ ಬ್ಯಾಡ ನಡು ಬೀದ್ಯಾಗ.
ಸತ್ತರ ಸಾಯಿ ನಿಯತಿಲ್ಲದ ನಾಯಿ, ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತಿಲ್ಲದ ನಾಯಿ, ನಡಬರ್ಕ ಕೊಟ್ಟಿನಿ ಕೈ. ತಪ್ಪಿದ ನನ್ನ ಬೈ ನೀ ಎಲ್ಲದಕ್ಕೂ ಸೈ, ತಪ್ಪಿದ ನೀ ನನ್ನ ಬೈ ನಾ ಎಲ್ಲದ.
ಸಹಿ ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡ ನೀ ಸಾಯಿ.
ಹೌದಾ?
ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನು ಒಬ್ಬ ಬಡವಿನ ನೋಡ. ಪ್ರೀತಿನೂ ಬೇಡ ಪ್ರೇಮನೂ ಬೇಡ, ನಾನು ಒಬ್ಬ ಬಡವಿನ ನೋಡ. ಪಂಚಮಿ ಜೋಕಾಲಿ
ಪಂಚಮಿ ಜೋಕಾಲಿ ಆಡೋನು ಜೋಡಿಲಿ ಗೆಳತಿ ನೀನಿಲ್ಲದೆ ಹೆಂಗ ಇರಲಿ ಬಾಳಲಿ.
ಮಂದಿ ನೋಡಿ ಎಬ್ಬಿಸಾರ.
ಆಡೋನು ಬಾರ ಗೆಳತಿ ಪಂಚಮಿಯ ಜೋಕಾಲಿ, ಆಡೋನು ಬಾರ ಗೆಳತಿ ಪಂಚಮಿಯ ಜೋಕಾಲಿ.
ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಪಂಚಮಿ ಜೋಕಾಲಿ ಆಡೋಣ ಜೋಡಿಲಿ, ಮಾವ ನೀ ಇಲ್ಲದೆ ಬೇಕ ಬಂದ್ರು ಸಾಕಂದ್ರು ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆನೆಸಬೇಕು ನಿನ್ನ.
ಸಾಕಂದ್ರೆ
ಬಿಡಬ್ಯಾಡೋ ಮಾವ ನನ್ನ, ಒಳ್ಳೆ ನೆನೆಸಬೇಕು ನಿನ್ನ. ಸಾಕ?
ಯಾಕೆ ಮತ್ ಮುಂದಿನ ಅವ್ರು ಮತ್ ಬರ್ತಾರೆ.
ಅಯ್ಯೋ,
ಅಲ್ವಾ ಅಣ್ಣ, ಹೆಂಗ್ ಬಿದ್ದು ಆ ಕಡೆ?
ಇವನ ನುಗ್ಸಿದ ಇಲ್ಲದನ್ನಲ್ಲ.
ನಾ ಅದು ಸೆಲ್ರಿಪ್ಪ, ನಾ ಇದ್ರ ನಾ
ಈಕೆ ಅದಲ್ಲ, ಈಕೆ ನಾನು ನುಗ್ಸ್ಯಾಳ.
ಲೇ ನಿನ್ನವನ ಕಣ್ಣಿಗೆ ಕಾಂತವಿಲ್ಲ, ನಿನ್ನ ಕಣ್ಣಗರ ಮನ ಹಾಕ್ಲಿ, ನಿನ್ನ ಪ್ಯಾಂಟ್ ಹೋದ ಅರ್ನಾಳೆಗ್ ತುಂಬಲಿ, ಕಣ್ಣರ ಕಾಂತವಿಲ್ಲ.
ಅಗ ಹಚ್ಚ
ನಾನು ಮನೆ ದಕ್ಕ ದಕ್ಕ ಬಂದ ಐತೆ, ನಿನ್ನ ಕಣ್ಣಾಗೇನು ಶಗ್ನಿ ಹಾಕೊಂಡೆ ಲೇ.
ಹಚ್ಚ.
ಮ್ಯಾವ್ ಮ್ಯಾವ್ ಮ್ಯಾವ್.
ಏ ಹುಡುಗಿ, ಎದುರಿಗೆ ಬರೋ ಗಂಡಸರು ಕಣ್ಣಿಗೆ ಕಾಣುದಿಲ್ಲ ನಿನಗ. ಯಾಕ ಕಣ್ಣು ಕಿತ್ತ ಕೈಯಾಗ ಕೊಡ್ಲಿ ನಿನ್ನು? ಅಯ್ಯೋ, ನನ್ನ ಮೂಲಂಗಿ ತುದಿನ ಮುರಿದ್ರು
ನಾ ಮುರ್ದಿಲ್ಲ, ಅವನ ಮುರ್ಕೊಂಡನ. ಯಾವ ಸುಳ್ಳ ಹೇಳತ್ತನ, ಅವನ ಮುರ್ಕೊಂಡ ನೋಡಿರಿಲ್ಲ.
ನೋಡ್ರಿಪ್ಪ, ಹೆಂಗ ಮುರ್ದ ನೋಡ್ರಿಪ್ಪ, ಹಾದ್ ಬಾರ್ದ ಹಾದ್ ಹೆಂಗ ಮುರ್ದ ನೋಡ್ರಿ.
ಹಾ ಯಾವ ನಾ ಅಲ್ಲಪ್ಪ, ಹೆಂಗ್ ಮುರಿತು ನಿಂದು?
ನೀ ಹಾದಿದಕ್ ಮುರಿತಿ ಅಪ್ಪಿ,
ಇಲ್ಲ ಅಪ್ಪಿ, ನೀನ ಮುರ್ಕೊಂಡಿ ನೋಡಿ ನಾನು.
ಹಂಗ್ಯಾಂಗ ಮುರಿತೈತೆ ಅಪ್ಪಿ ಅದು?
ಅವ ಅಪ್ಪಶಿಗುಂಡು ನಿಂದು ಮುರಿದೈತಿ ಕರೆ ನೋಡಿಲ್ಲ, ನೀ ಹಾದಿದ ಹೊಡ್ತಕ್ಕ ನನ್ ಚೀಲ ತಳನ ಹರಿದೈತು.
ಏ ಹುಡುಗಿ, ನೀ ಹಾದ್ ಹೊಡೆತಕ್ಕ ನನ್ನ ಮೂಲಂಗಿ ಮುಂದಿನ ತುದಿನ ಮುರಿದು ಹೋಗೈತೆ,
ಆ ನಿಂದು ಮೂಲಂಗಿ ಮುರಿದೈತಿ, ನಂದ ಚೀಲ
ಹರಿದತಿ.
ಹರಿದೈತಿ.
ಏ ಹುಡುಗಿ, ಈ ಮೂಲಂಗಿ ಮುರು ತಪ್ಪಿಗೆ ನೀ ದಂಡ ಕಟ್ಟಬೇಕ, ಇಲ್ಲ ಅಂದ್ರೆ ನಾ ಬಿಡು ಪಕ್ಕಿನ ಅಲ್ಲ.
ಹಾ. ಆ ಇವ ಯಾರು?
ಅವನ್
ಯಾರ್ಯಾರು ಬರ್ತಾರೋ ಮರಿ ಈ ಸ್ಟೇಜ್ನಾಗ ಅಂತೀನಿ ನಾನು. ಏ ನಾಯಕ್ ದಂಡ ಕಟ್ಬೇಕು? ನಾ ಕಟ್ಟುಲ್ಲ.
ಯಾಕೆ ಕಟ್ಟೋದಿಲ್ಲ ದಂಡ? ಯಾಕೆ ಕಟ್ಟೋದಿಲ್ಲ?
ಹೌದಲೇ.
ಅದನ್ನ ಇದನ್ನ ಯಾರು ಒಯ್ತಾರ? ಮುರಿದಿದ್ದು ಯಾರು ಒಯ್ತಾರ? ಇದನ್ನ ವಿಚಾರ ಮಾಡ್ಲ ಇದನ್ನ.
ಎತ್ತು ನಿನ್ನ ಗೊಂಡಿವ ಊಡು ಆ ಶಿವನ ಕೊಟ್ಟ ಪಾಶು.
ಕೂಡು ಪಸಾಸ್ತ್ರ ಶಿವನನ್ನ ಗೆದ್ದ ಸೈರ್ಯ ನಿನಗೂ ಸ್ವಲ್ಪ ತಿಳಿ. ಇಲ್ಲಿಂದ ನನ್ನಿಂದ ನಿನ್ನ ಮಣ್ಣ ಮಣ್ಣ
ನಿನ್ನ ಮೂಲಂಗಿ ಹೇಗೆ ಬಿರುಸಿತ್ತು ಹಾಗೆ ಹಿಡ್ಕೋ.
ಹೇಳಿ. ಈಗ
ಐತೆ ಮುರಿದೈತೆ ಎಲ್ಲ.
ಐತೆ ಐತೆ ಶಕ್ತಿ ಐತೆ.
ಎತ್ತು ನಿನ್ನ ಮೂಲಂಗಿಯ ಪೌರುಷ. ಎಲ್ಲೋಯ್ತು ಗೊತ್ತು ಮುಹೂರ್ತ ತುದಿ ಹಿಡಿದುಕೋ ಕೈಯಲ್ಲಿ. ಲೇ ನನಗ ಹಾದ ಕಟ್ಟ ನನ್ನ ಚೀಲನ ಹರಿದಿದಿ, ಮತ್ ನಾನು ದಂಡ ಕಟ್ಟನ್ನಕತ್ತಿದಿ ನೋಡು. ಸರಳ ನೀ ಬಂದ್ ಹಾದ ನನ್ನ ದುಂಡನ್ನು ಚೀಲ ತೂತು ಬಿಡಿಸಿ ಸರಳ ನಿನ್ನ ಕಾಯಿಪಲ್ಲೆಲ್ಲ ತುಂಬಿ ಕಳಿಸಿದಿ ಚಲೋ. ಇಲ್ಲ ಅಂದಿ ನಮ್ಮ ಅಪ್ಪಗೆ ಹೇಳಿ ನಿನ್ನ ಕಾಲ ಮುರಿಸ್ತೀನಿ.
ಹೆಂಗ ತಗದಾಳ ನೋಡ್ರಿಪ್ಪ ಹೊಸ ಗತ್ತ.
ಹಾ
ಈಕಿದ ಇರುದು 20 ರೂಪಾಯಿ ಚೀಲ, ಅವನು 500 ರೂಪಾಯಿ ಕಾಯಿಪಲ್ಲೆ ಹೊರಾಕೊಂತಾಳ. ಬಾರಿ ಅದಿ ಮತ್ತನೇ
ಬಂದಾಳಿಲ್ಲಿ ಬಂದಾಳಿಲ್ಲಿ.
ಹಾ
ಕೊಚ್ಚರಿ ಹಳೆ ಕೊಚ್ಚರಿ ಆಚೆ.
ಚಪ್ಪಾಡಿ ಅಲ್ಲ ಚಪ್ಪಾಡಿ.
ಹಾ ಏನ್ ತೆಗದ ನೋಡ್ರಿ ಹೊಸ ಗತ್ತ.
ಹಾ ಅಲ್ಲ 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 ಯಮಣಪ್ಪನ್ ತಮ್ಮಾಗಿ ನೀನು ಅದ ಅಂತೀನಿ ನಾನು.
ಆ
ಸುಮ್ಮನೆ ರೋಮಾರ ನುಂಗೇನೋ ಈ ಟಗ್ಲ ಬಾಯಿ ತೆಗಿತಾನ ನೀವು ಏನ ಅಂತಾರಲ್ಲ ನೋಡ್ರಪ್ಪ, ನೀವ ಅದಿರಿ ಹೌದಾ? ಇವಂದು ಮುರಿದೈತಿ ಮೂಲಂಗಿ, ನಂದು ಹರಿದೈತಿ ಚೀಲ. ಇವದಕ್ಕ ಇದಕ್ಕ ನಮ್ದು ಸಾಟಿ ಆತು, ಇಲ್ಲಿಗೆ ಮುಗೀತ್ ನಮ್ ಜಗಳ. ಸಾಟಿ ಆತ್ ನೋಡಿ, ಸಾಟಿ ಆತು.
ನೋಡ್ರತಿ, ನಿಂದು ಚೀಲ ಹರಿದತ್ತೆ, ನನ್ನ ಮೂಲಂಗಿ ಬಿಟ್ಟು. ಅಂದಂಗ ನಿಮ್ಮ ಹೆಸರು ಏನಂದ್ರಿ?
ಹೇಳ,
ಹೇಳಲ್ಲ ಮತ್ತ.
ಎತ್ತಿ ತೋರಿಸ್ಲು ಇಲ್ಲ ಮಾಡಿ ತೋರಿಸ್ಲು?
ಎಷ್ಟು ಮಂದ್ಯಾಗ ಬ್ಯಾಡವ್ವ, ಏನದು ಎತ್ತಿ ತೋರ್ಸುದು?
ಪುಲ್ಲಿಂಗ ಪುಲ್ಲಿಂಗ. ಸೋಮೆ ರೋಮ ಕ್ವಾನ್ ಆದಂಗ ಆಯ್ತತಲ್ಲ ಇದೇನು ಮಮ್ಮ? ಅದು ಆಯಿ ಬಾರ್ದು, ರೊಮ್ಯಾನ್ಸ್ ಮಾಡ್ಬೇಕು.
ಆ
ಪುಲ್ಲಿಂಗ
ತ್ರಿಲಿಂಗ ಇದೇ ಬಗ್ಗು ಬಗ್ಗೆ ಅಲ್ಲಿದ.
ಅಲ್ಲ, ಹೆಸರು ಎತ್ತಿ ತೋರಿಸ್ಲು ಇಲ್ಲ ಮಾಡಿ ತೋರಿಸ್ಲು?
ಏನ್ರಿ ಅದು ಮಾಡಿ ತೋರ್ಸುದು?
ಆರತಿ ಆರ್ತಿ, ನನ್ನ ಹೆಸರು ಆರ್ತಿ. ಎಲ್ಲರೂ ಉಡಾಲ್ ಹುಡುಗರು ಏನಂತಾರಂದ್ರ ಪ್ರೀತಿಯಿಂದ ರತಿ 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 ಅಂತ ಕರೀತಾರ ಗೊತ್ರ?
ಹೆಂಗಂತಾರು
ಅಂದಂಗ ನಿಮ್ಮ ಹೆಸರೇನು?
ನೋಡ್ರತಿ, ನನ್ನ ಹೆಸರು ಮದನ ಮದನ್ ಅಂತಾರ. ಎಲ್ಲಾರು ಕಾಪಲ್ ಮರು ಮದ ಮದ್ಯಾನ ಮದ ಮದನ ಅಂತ ಕರ್ತಾರ. ಅಂದಂಗ ಇತ್ಲಾಗ ಹೊಂಟತ್ತ ನಿನ್ನ ಸವಾರಿ
ಈತಗ ಕಾಯಿಪಲ್ಲೆ ಯಾರ ಮನ್ಯಾಗ ಐತಂತ ತಗೊಂಡ್ ಬರಾಕ್ ಈ ದಾರಿಗೆ ಹಿಡ್ದು ಹೊಂಟೀನಿ.
ಇಲ್ಲೇ ನೋಡಿ.
ಏ ದಾರಿ ಬಿಡ್ರು.
ಬೇಡ್ರಪ್ಪ, ದಾರಿ ಬಿಡ್ರಿ ಆಕಿ. ಆಟ್ ಆಟ್
ಎತ್ಕೊಂತ ಏನ ಬಾ ಬಾ ಅಂತ
ಏ ರತಿ, ಎಲ್ಲಾ ತರ ಕಾಯಿಪಲ್ಯ ನನ್ನ ಕಡೆ ಐತಿ ನೋಡಿ.
ಎಲ್ಲೈತಿ ತೋಗಿದ್ದು ತೋರಿಸು.
ಸೌರಿಕಾಯಿ
ಓ ಇದು ಇದು ಏ ಇದು ಮಕ್ಕಳ ಬೀಜ.
ಮೇಣ ಮೇಣ ಮಕ್ಕಳ ಬೀಜ ಅಲ್ಲ.
ಏನು ಮರ ಬರೇ ಉದ್ದದನ ಅದಾವಲ್ಲ.
ಮತ್ ಉದ್ದನು ಹೇಳಿ ಉದ್ದನತಿ ಗಿಡ್ಡನ ಗಿಡ್ಡನತಿ ಏನ್ ಬೇಕು ಹೇಳಿ ಪಡಾ ಪಡ ತೋ. ಚೌಳಿಕಾಯಿ ಬೇಕಂತ ಚೌಳಿ ಎಲ್ಲ ಅದಾವ.
ಇವಾಗ ಮತ್ತೆ ಬೇರೆ ಇಲ್ಲನ?
ಚೌಳಿಕಾಯಿ ಇದಾವ, ಮೆಣಸಿನಕಾಯಿ ಇದಾವ, ಹೀರಿಕಾಯಿ ಇದಾವ, ಸೌರಿಕಾಯಿ ಇದಾವ, ಗಜ್ಜರಿ ಇದಾವ, ಗೆಣಸದ, ಟೊಮಾಟೊ, ಉಳ್ಳಾಗಡ್ಡಿ.
ಅಲ್ಲ,
ಮತ್ತೇನ್ ಕೊಡ್ಲಿ?
ಇಷ್ಟೊತ್ತನ ನೋಡಿದ್ರ ಮಳ ಉದ್ದದನ್ನು ಹೇಳಿದ, ಈಗ ನೋಡಿದ್ರ ಮಾರುದ್ದನ್ನು ಹೇಳಾಕತ್ತಾನ. ಬ್ಯಾಡಪ್ಪ, ನಿನ್ನ ಹತ್ರ ಉದ್ದುದನ್ನು ಬಾಳ ಅದಾವು, ನಾ ಬ್ಯಾರೆ ಕಡೆ ಹೋಗಿ ತೊಗೊಂಬರ್ತೀನಿ, ನಂಗೆ ಬ್ಯಾಡ.
ನೋಡ್ರತಿ, ನನ್ನ ಕಡೆ ಗೆಣಸುನು ಐತೆ, ಸೌತೆಕಾಯಿನೂ ಐತಿ. ನೋಡ್ರಿ ರೇಟ್ ಹೆಂಗ್ ಮಾಡಿ ಅಂತ ಕೇಳ್ರಿ.
ಇಲ್ಲ ರೇಟ್ ತಡೆ ಬಾಯ್. ತಡ್ಕೋ, ರುಕೋ ಜರಾ, ರುಕೋ ಜರಾ, ಸಬರ್ ಕರೋ, ಪುರ್ಸತ್ ನಹೀ ಕ್ಯಾ ತುಮೇ ಬಾಬಾ.
ಪುರ್ಸತ್.
ಅಲ್ರಿ ಕಾಯಿಪಲ್ಲೆ ಎಲ್ಲ ಎಳೆವಾದವು, ರೇಟ್ ಹೆಂಗ?
ನೋಡ್ರತಿ, ಚೌಳಿಕಾಯಿ ತಗೊಂಡಿ ಅಂದ್ರ 50 ರೂಪಾಯಿ, ಬದನೆಕಾಯಿ ತಗೊಂಡಿ ಅಂದ್ರೆ 80 ರೂಪಾಯಿ.
ಅವ್ ರೇಟ್ ಭಾಳ ಆತಪ್ಪ, ಒಂದ್ ನೋಡಿ ಹಾಕು. ರೇಟು ಭಾಳ ಆತು.
ನೋಡ್ರತಿ ನೋಡ್ರತಿ, ಬದನೆಕಾಯಿ ತಗೊಂಡಿ ಅಂದ್ರ ಸೌತೆಕಾಯಿ ಪ್ರಿಯ, ಚೌಳಿಕಾಯಿ ತಗೊಂಡಿ ಅಂದ್ರ ಮೂಲಂಗಿ ಪ್ರಿಯ.
ಅವ್ವ
ಇದ ಮದನ್ ಆಫರ್.
ಯವ್ವ ಯವ್ವ, ಹಾಕು ಹಾಕು ಜಲ್ದಿ ಹಾಕು, ಎಲ್ಲ ಒಂದೊಂದು ಕಿಲೋ. ಅಗರ ಹಾಕ್ಲೇ ನೀನು ಕಿಲಾರ್ದಿ. ಬಾಯ್ ಏ ಬಾಯ್. ಮೇನ್ ಪಾಯಿಂಟ್ ನುಗ್ಗಿಕಾಯಿನ ಇಲ್ಲ.
ನುಗ್ಗಿಕಾಯಿ ಪಾತ್ರದಾಗ ಇಲ್ಲ.
ನಾವ್ ಇರ್ಲಿಕ್ಕಂದ್ರ ಅದನ್ನ ತರ್ತೀವಿ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ
ಚೆಲ್ಲಿತು,
ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ.
ರಾತ್ರಿ ಪೂರ ನಿದ್ದೆ ಕಣ್ಣಿಗೆ.
ಹೋಗ್ಸಿದವ ತೋರ್ಸ್ಗೋ.
ದೋಷ್ಗೋ ಹೋತ್
ಹೋತು. ಏನದ
ಹೇರಿಕಾಯಿ.
ಹಾಕೋ
ಗಿಲ್ಲಿತು ಗಿಲ್ಲಿತು, ಚೆಲ್ಲಿತು ಚೆಲ್ಲಿತು ಬಾಯಿ.
ನೋಡ್ ಹುಡುಗಿ, ಒಂದ್ ಕಂಡೀಷನ್.
ಸೋತಾತ್ ನೋಡಿ. ಯವ್ವ ವಜ್ಜ ಆತ ಯವ್ವ.
ಏ ರತಿ, ಒಂದ್ ಕಂಡೀಷನ್, ನಾನು ಕೂಡ ಮಾಡ್ಬೇಕಾ ನೀ?
ಹೇಳ ಏನದು? ಏ ಏನೋ ಇಟ್ಟು ಮಂದ್ಯಾಗ ಯವ್ವಲ್ವಾ ಯವ್ವ, ಏನ್ ಏನ್ ಮಾಡೋದು?
ಮಾಡುದ್ರ ವ್ಯಾಪಾರ ರತಿ, ವ್ಯಾಪಾರ. ನೀ ಬ್ಯಾರೆ ತಿಳ್ಕೊಂಡಿ ಮತ್ತ.
ಅಲ್ಲ ನಿನ್ನವನ ಗಜಮ ಗಿರಾಕಿ.
ಬಾ. ನಿನ್ ಕೂಡ ಮಾಡ್ಲಾರ್ದ ಮಾಸ್ತರ್ನ ಕೂಡ ಮಾಡಕ್ಕಾಗತ್ತನ? ಬಾರಮ್ಮಮ್ಮ.
ನಾವಳೆ ಬನ್ನಿವ, ನಾವಳೆ ಬನ್ನಿವ, ನಾವಳೆ ಬನ್ನಿವ.
ಯಾವ್ದೋ ಬಿಡು.
ಮಾವ ಇದ ಹುರುಪ್ನಾಗ ಹೊಡಿ 9.
ಜಾಡ್ಸವ್ ನೋಡಿ, ಯಾರು ಬೇಡ ಅಂತಾರ. ಜಾಡ್ಸೋ ಜಾಡ್ಸ.
ಹಳ್ಳೂರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ.
ಬಾ.
ಅಯ್ಯೋ, ನೀವು ಅರ್ಬಿ ಹಾಕೊಂಡ್ ಬಂದಿರೇನ್ರಿ?
ಕಳೆದ ಬರ್ಲ.
ಬ್ಯಾಡ, ಮಂಡ್ಯ ಕಳೆದು ಬರೋದು ಬೇಡಕ್ಕೆ.
ತಿಂಡಿದ್ರ ಕರೆ ಕರೆ ಬಾ.
ಕರೆ ಕರೆ ನಡಿ ಈಗ.
ಈಗ ಬಾ. ಜಾಡ್ಸ.
ಹಳ್ಳೂರ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ. ಬಾದಾಮಿಯನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನದಿದಿರನ್ನ ಕೋಲಾರದ ಮೀನ. ಬಾದಾಮಿಯನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ನದಿದಿರನ್ನ ಕೋಲಾರದ ಮೀನ. ಮುತ್ತಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಹುಡುಗಿ ಬರತಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕಿ, ನಿಂತಾಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಾಳ ನನ್ನ ಹುಡುಗಿ, ಹುಡುಗಿ ಬರತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟವಾಡಿ ಕುದುರಿ ಹಂಗ ಐತಿ ಈಕಿ ನನಗಿ.
ಕಣ್ಣಿಗೆ ಚಸ್ಮಾ ಕಾಲಗ ಚೈನ ಹಾಕ್ಯಳ ಈ ಹುಡುಗಿ, ಕಾಟವಾಡಿ ಕುದುರಿ ಹಂಗ ಐತಿ ಈ ನಗೆಗೆ.
ಐತಿ.
ನೈಸಾಗಿ ಮಾತಾಡಿ ಕಸಿ ಬಿಸಿ ಮಾಡಿ ನೀ ಎಂತ ದೋಗಿ, ಕಾಯಕ ಕೆಟ್ಟೀನಿ ಭೋಗಿ. ಲಾ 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 ಲಾ.
ಹಚ್ಚ ಹಚ್ಚ ಇವ್ ನವನಿ ಹಾಳಾದ. ಹಚ್ಚ ಹಚ್ಚ ಇವ್ ನವನಿ ಹಾಳಾದ ನಾಯಿ ಹುಡ್ಕಾಕ್ ಹೋಗಿ, ಮಗನ ಹುಡ್ಕಾಕ್ ಹೋಗಿ ಈ ಎಣ್ಣೆ ಕಡ್ದು ಹೊಡ್ದಾತಲ್ರಿ ನಾನು. ಇಲ್ಲಿ ಯಾರೋ ನಿಂತಾರಲ್ಲ,
ಬಂದ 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 ಬಂದ.
ಏನ್ ಮಾಡಕತ್ತೀವ ನೀನು? ಅವನೇ ಕುಡ್ಸಲ್ಲ ನಿಮ್ಮಲ್ಲಿ ಎತ್ತ.
ಅಪ್ಪ ಅಪ್ಪ,
ಈ ಅಡ್ನಾಡಿ ಯಾವಾಗ ಕುಡ್ಕೊಂಡು ನಿಂತ ಏನ್ ಮಾಡತ್ತಿ?
ನಾನಪ್ಪ ನಿನ್ನ ಮಗಳು ರತಿ.
ಮಾವರ ಅಡ್ ನೋಡಿ ಅಲ್ರಿ, ಮುಂದ ನಿಮ್ಮ ಮನೆಯಾಗ ಅವದನ, ಮುಂದ ನಿಮ್ಮ ಮನೆ.
ಅವ ಅಂದ್ರ ತಗೋತೇನು ಕೊಡ್ಲಿಕ್ಕ ಅವ ನನ್ನ ಕೈಯಾಗ್ಲೇನು ಸಾವ.
ಹೌದಾ?
ನಾವಳೆ ಬನ್ನಿವ, ನಾವಳೆ ಬನ್ನಿವ,
ಯಾತ್ ಹೋಗ್ ಸುಮ್ನೆ, ಯಾತ್ ಹೋಗು.
ನಾವಳೆ ಬನ್ನಿವ,
ಹಾ, ಚುಚ್ಚು ಚುಚ್ಚು ಚುಚ್ಚು. ಯಪ್ಪ, ನಾನು ಬಜಾರ್ಕಂತ ಕಾಯಿಪಲ್ಲೆ ತರಕ್ ಹೊಂಟಿದ್ನ್ಯಾ? ಸರಿ, ಇವ್ರ ಅದಾರಲ್ಲ, ಇವ್ರ ಅದಾರಲ್ಲ,
ನಾವಳೆ ಬನ್ನಿವ,
ನಾ ಏನು ಮಾಡಿಲ್ರಿಪ್ಪ?
ಕಾಯಿಪಲ್ಲೆ ತಗೊಂಡ್ ಇಲ್ಲೇ ಬಂದ್ರ, ಅದಕ್ಕ ಇವ್ರ ಕಡೆಯಿಂದ ಕಾಯಿಪಲ್ಲೆ ನನ್ನ ಚೀಲದಾಗ ಹಾಕಿಸ್ಕೊಳಕತ್ತಿದ್ಯಾ. ಹುರ್ರ ಪೆದ್ದ ಮಾಡಾಕಿ ಮುಂದೆ ಏನ್ಲ ನಡವಾರ್ಕಿದಿ.
ಯವ್ವ ನಿನ್ ಚೀಲ ಊರ್ ಬಾಗಲ ಐತಲ್ಲ ನಿನ್ನ ಅವನ.
ಏ
ಅಪ್ಪ, ನಾ ಏನಾತ ಗೊತ್ತನ್ನೋದು ನಂಗೆ ಎಷ್ಟ್ ಚಂದ ಹೇಳಿದ್ಯಾ. ಮೊದಲ ನನ್ನ ಚೀಲ ತೂತು ಬಿದ್ದೈತಿ, ಮೆಲ್ಲಕ ಇಡು ಮೆಲ್ಲಕ ಇಡು ಅಂದ್ರೆ ಹೀರೆಕಾಯಿ ತಗೊಂಡು ಬಿರುಸಿಲ್ಲ ತುರಿ.
ಏ ಯವ್ವ ಇರ್ದೊಂದ್ ಚೀಲ.
ಒಪ್ಪ
ಅಲ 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 ಕೆಟ್ಟ ನಿಮ್ಮ ಅವನ್ ಪೂರಾ ಕೆಟ್ಟ.
ಚೆಲ್ಲಾಗಿರ
ಅಲ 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 ಅಯ್ಯೋ ಹೋಯ್ತಪ್ಪ ನನ್ನ ಚೀಲ, ಇರ್ದೊಂದ್ ಚೀಲ ಅದನ್ನ ಅರ್ಧ ನಿನ್ನ ಅವನ.
ಮಂದ್ಯಾಗೆಲ್ಲ ಇಟ್ಟೆಲ್ಲ ಕಿಮ್ಮತ್ಗಳು ವಿಚಾರ ಅಲ್ರಿ. ಬರ್ರಿ ಬರ್ರಿ ಬರ್ರಿ.
ಕುಡ್ಸಲೆ
ನಿಮ್ಮ ಮಗಳು ಚೀಲ ಭಾಳ ಸಂದಿತ್ರಿ.
ಹಾಕಿದ್ ಮೊದ್ಲ ಸಾಂದೈತಲೇ
ಹೀರಿಕಾಯಿ ತುರ್ಕು ಹೊಡ್ತಕ್ಕ ಚೀಲನ ಹರಿಬೇಕ್ರಿ. ಇದ್ರಾಗ ಮಂದ್ಯಾಗ ಮಾನ ಕಳಿಬ್ಯಾಡ್ರಿ.
ನೋಡ್ತರು.
ನೋಡ್ರಿ, ಇದ್ರಾಗ ನಂದು ಏನೂ ತಪ್ಪಿಲ್ಲ.
ಏ ಮಗನ, ಮಾಡೋದೆಲ್ಲ ಮಾಡಿ, ನಂದೇನು ತಪ್ಪಿಲ್ಲ ಅಂತಿ. ಯವ್ವ ನಡಿ, ನೀನ್ ಇದ್ದಿದ್ದ ಚೀಲ ಹರ್ದ ತಿಂಡಿ ಮಾಡ್ತಾನು, ನಡಿ ಹೋಗೋಣ.
ನಮಗಂದ್ರ ನಾಚಿಕಿಲ್ಲ, ನಿಮಗ ರೈತಿಲ್ಲ. ಹೋಗೋಣ ಅಯ್ಯಪ್ಪ. ಈ ಇದಕ್ಕೆ ನಾ ತಂಗ್ಯಾಕ ಹೋಗಿ ಕಿಶದು ನಡಗೋಣ.
ಹಾ
ಹಾ ನಡಿ ಹೋಗೋಣ ನಡಿ.
ಅಪ್ಪ
ಹಾ ನಡಿ.
ನಿನ್ ಮೇಲೆ ಒಂದ ಹಾಡ ಆಡ್ಲ?
ಬೆಕ್ಕನ್ನು
ಏನ ಹಂದಿ
ಹಾಡ ಹಾಡ.
ಬೆಕ್ಕನ್ನು.
ಹಂದಿ ಬೈ ನೆಕ್ ಬೈಯಪ್ಪ. ಹಾ ಆಡ ಒಂದ ಬಾ ಆಡ್ಲಪ್ಪ.
ಹಾ ಹಾಡ ಹಾಡ ಹಾಡು.
ನಿನಗ ಹುರುಪಿ ಬರಿಬೇಕು, ಹುರುಪಿಗೆ ಬರ್ಬೇಕು ನಿನಗ ಒಟ್ಟ.
ಹಾ
ನಮ್ಮಪ್ಪನ ಹೊಟ್ಟು ಹುರುಪಿಗೆ ಎಬ್ಬಿಸ್ಬೇಕು ನಾ.
ಒಟ್ಟ ಒಟ್ಟ ನಮ್ಮ ಅವಾಗ ಹುರುಪರಿಬೇಕು ಹಂಗ ಹಾಡ.
ಈಗ ಒಟ್ಟ ನಮ್ಮ ಅಪ್ಪಗ ಹುರುಪಿಗೆ ಎಬ್ಬಿಸ್ಬೇಕಂದ್ರೆ ಈ ಹಾಡು ಹಾಡಬೇಕನ.
ಹಾ ಹೊಡಿ ಹೊಡಿ.
ಎಬಸ ಎಬಸ.
ಹಾಡಪ್ಪ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾರದ ಮಾತಿನಲ್ಲಿ ಹೇಳಲಾರದಲ್ಲಿ.
ಏ
ಅಲ್ಲೋ, ಅದನ್ನ ಆಡಿದ್ರು ನಗೋದ?
ನೀನ್ ಅವನು ಸತ್ತಾನ ತಿಳ್ಕೊನೆ ನನ್ನ.
ಅಯ್ಯ ಅದೇನ ನೀನವನ ಮತ್ತೆ ಸಾಯ್ಲಾರ್ದ ಏನ್ ಮಾಡ್ತಿಲ್ಲ?
ಏ ಅವನ
ವಯಸ್ಸಿಗೆ ಬಂದ ಮಗಳದ್ರ ಮದುವೆ ಮಾಡ್ಬೇಕು ನಾವು ಖಬರ್ ಇಲ್ಲ ನಿನಗ.
ಮಾಡೋಣ ಮಾಡೋಣ.
ನೋಡಿ ಇಷ್ಟು ಮಂದಿ ಅದಾರ, ಒಬ್ರ ಮನಸ್ಸಿಗೆ ಬರೋಲ್ರ ನಿನಗ.
ಸರಿ ಮಾಡೋಣ ಮಾಡೋಣ, ಇನ್ನ ವಯಸ್ಸು ಐತಿ ಅಂದ.
ಏ ಬೇಡಪ್ಪ, ನೀ ನನ್ನ ಅಣ್ಣಿದ್ದಂಗ ಹಂಗೆಲ್ಲ ಮಾಡಬಾರ್ದು. ಬಾಯ್ಲೆ ನಮ್ಮಪ್ಪ ಹಿಂಗದನ ಕರೆ ದೋಸ್ತ.
ಹಾ
ನಮ್ಮಪ್ಪ ಅಂದ್ರ ಹಗರ್ ತಿಳಿಬೇಡ.
ಏ ಭಾರಿ ಅದ ನಾವ.
ನಮ್ಮಪ್ಪ ಅಂದ್ರೇನು?
ಏನು ಏನಂತ ಹೇಳ್ತೀನಿ ಅವನ?
ನಮ್ಮಪ್ಪ ಅಂದ್ರೇನು? ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ್ ಇದ್ದಂಗ.
ಹಾಗ
ನೀನ್ ಅವನ
ಇದು ಅಲ್ಲ, ಇದು
ದೇವ್ರ ಸಾಮಾನ ಅಲ್ಲದ, ಸಮಾನ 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 ಅನ್ನ.
ಸಮಾನ
ಸಮಾನ ನೋಡಿ, ಅವನ ಸಾಮಾನ ಅಲ್ಲ, ಸಮಾನ ಅನ್ನ.
ಆ
ದೋಸ್ತ. ನಮ್ಮಪ್ಪ ನನ್ನ ಹುಟ್ಟಿಸ್ಬೇಕಾದ್ರ ಅಷ್ಟಿಷ್ಟು ಕಷ್ಟ ಪಟ್ಟಿಲ್ಲ.
ಬಾಳ ಕಷ್ಟಪಟ್ಟು ಮೊಣಕಾಲ್ ಮಂಡಿ ಏನು ಉಳ್ದಿಲ್ವ ಯವ್ವ.
ಹಗಲು ರಾತ್ರಿ 12 ತಿಂಗಳು ಗುದ್ದಾಡಿ 3 ಚದರ 6 ಕೌದಿ ಹರಿದು ಈ ಪೀಸ್.
10 ಲೀಟರ್ ಸುಮ್ಮನೆ ಹೋಗೈತಿ ನನ್ನ ಸಲುವಾಗಿ, 10 ಲೀಟರ್
ಚುಮ್ನಿ ಕದ ಚುಮ್ನಿ ನೀವು 5 ಲೀಟ್ರ್.
ಏ ಏನ್ ತಿಳ್ಕೊಂಡೆ ನಮ್ಮಪ್ಪ ಗಜಮ ಮುತ್ಯ ಅವ.
ಹಾ ಹೌದ.
ಯಾವ ಮನಿಗ್ ಹೋಗಿ ಕೆಂಬತಾನ ಅಲ್ಲಿ ಡೈರೆಕ್ಟ್.
ಹಾ ಡೈರೆಕ್ಟ್ ಗಜಮಾನ.
ಕಸಮಾನನ
ಹಾ
ಹಂಗೈತೆ. ಹುಲಿ ಹುಲಿ ಹುಲಿ
ಹುಲಿ ಅದ. ನಿಮ್ಮ ಅವನು ಹೇಳಿ ನಾ ಹೇಳಿ ತಿಳಿದೆ.
ಎಬ್ ಹುಲಿ.
ಯಾವ ಹುಲಿ ಹುಲಿ ಹುಲಿ.
ಏ ಏ ಎಣ್ಣಿ ಮೇಲೆ ಎಣ್ಣಿ ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನ್ನ.
ಯಬ್ಬುಲಿ ಹಾಲೆ ತಲ್ಯಾಗ.
ಏ
You don't ಎಲ್ಲ ಅರ್ಧ ಕಿಲೋ ಬೆಲ್ಲ ನಿಮ್ಮ ಅವ್ನ್.
ಏ
ಸುಮ್ಮನಿಲ್ಲ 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 ಅಟ್ಟ.
ಮುಂದ್ ಅನ್ಬೇಡ, ಮುಂದ್ ಅನ್ಬೇಡ.
ಆ ಇವ ನೋಡ, ಇಲ್ಲ ಇದನ್ ತಗೋ.
ಯವ್ವ ಇನ್ನೊಂದು.
ಅಡ್ಡದಾಗ ಕೊಡ್ಡ ನಮ್ಮಪ್ಪ ತಗೊಂತಾನ, ಸೀಳತಾನ ಒಬ್ಬೊಬ್ರು.
ಯವ್ವ ಇನ್ನೊಂದು ಇದೆ
ತಾಟ
ಏನ್ ನಾಚಿಗೆಟ್ಟಿಯವ ನೀ?
ಯವ್ವ. ಏ ಯವ್ವ, ಏ ಯವ್ವ,
ಒಡ್ಡ
ಪಟ್
ಏನ್ ನಾಚಿಗೆಟ್ಟಿಯವ ನೀ?
ತೆಲಾಗಿನ ಮಾಟ.
ಪಟ್.
ಹಾ, ಹೋಗೋಣಪ್ಪ,
ಏ ನಿಮ್ಮವನ ನಡಿ.
ನಡಿ ನಡಿ ನಡಿ.
ಬರ್ಲೆ, ಟಾಟಾ.
ಟಾಟಾ ಬಾಯ್.
ಕೊಡತಾರ ನನ್ನ ಕೊಡತಾರ, ನೋಡಾಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ, ಬರತೇನೋ ನಿನ್ನ ಕೂಡ. ನೀ ಗಟ್ಟಿ ಮನಸ್ಸು ಮಾಡ, ನಾ ಬರತೇನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಕರಿಗೆ ನನ್ನ ಕೊಡತಾರ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟ್ಬರಿಗೆ ನನ್ನ ಕೊಡತಾರ. ಕಡಿತಾರ ನಿನ್ನ ಕಡಿತಾರ, ಸುಡತಾರ ನಿನ್ನ ಸುಡತಾರ.
ಕಲ ಮೇಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಸ್ಸಾಗುವಂಗ ಮನಸ. ಏನೇನ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಸ್ಸಾಗುವಂಗ ಮನಸ. ಏನೇನ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಮದುವೆ ಐತೆ ಅಂತ ಮನಿಯೆಲ್ಲ ಅಡ್ಡಾಡಿ ಮಾಡ್ಯಾರ ನೆಲ್ಲಕ್ಕಿ. ನಟ್ಟ ನಡಬರಕ ಕಟ್ಟಾನ ಹುರಿದಿಟ್ಟು ಪ್ರೀತಿಯ ಪಲ್ಲಕ್ಕಿ. ಮಾಡಿದ್ದ ಮರತನಿ ಗಂಡನ ಮನಿಯಾಗ ಹೆಂಗಾರ ನಿಲ್ಲಕ್ಕಿ. ಮಾಡಿದ್ದ ಮರತನಿ ಗಂಡನ ಹೆಂಗಾರ ನಿಲ್ಲಕ್ಕಿ. ದೂರಿಂದ ಹೋಗಿ ಹೋಗಿ ಕಣ್ಣಾಗ ನನ್ನ ಕಣ್ಣಾಗ ಕೊಲ್ಲಕ್ಕಿ. ತಿನಸಿ ಹೊಂಟೆಲ್ಲ ಹಳ್ಳಕ್ಕಿ. ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ್ಸ. ಏನೇನ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ. ಹೋಗೋ ಮಾವ ಹೋಗ. ಇದ ವರ್ಷದಾಗ ನಿನ್ನ ಮಗಳಿಗೆ ತಾಳಿ ಕಟ್ಟಲಿಲ್ಲ ಅಂದ್ರ ನನ್ನ ಹೆಸರು ಮದನ ಅಲ್ಲ. ನಾ ಬರ್ತೇನ್ರಿ ಪೈನ್.
ಕೈಯಂತ ಕವಿತಾ.